ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Indrani Narayan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾರ್ಟ್ ಅಟ್ಯಾಕು ಯಾವಾಗ ಎಲ್ಲಿ ಹೇಗೆ ಬೇಕಾದರೂ ಆಗ್ಬೋದು. ನಾನಿವತ್ತು ನಿಮಗೆ ಒಂಟಿಯಾಗಿದ್ದಾಗ ಹಾರ್ಟ್ ಅಟ್ಯಾಕ್ ಆದಾಗ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ನಿಮಗೆ ಎದೆ ನೋವು ಕಾಣಿಸ್ಕೊಂಡಾಗ ಹಾರ್ಟ್ ಅಟ್ಯಾಕ್ನ ಲಕ್ಷಣಗಳು ನಿಮ್ಗೆ ಏನಾದರೂ ಗೊತ್ತಿದ್ರೆ ನಿಮಗೆ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಆಗ ನೀವು ಏನೇ ಕೆಲಸ ಮಾಡ್ತಾ ಇದ್ರೂ ತಕ್ಷಣ ನಿಲ್ಲಿಸಿ. ಫಾರ್ ಎಕ್ಸಾಂಪಲ್ಲು, ನೀವು ಡ್ರೈವಿಂಗ್ ಮಾಡ್ಕೊಂಡು ಬರ್ತಾ ಇದ್ರೆ ನಿಮಗೆ ಎದೆ ನೋವು ಕಾಣಿಸ್ಕೋತು ಅಂತ ಗೊತ್ತಾದ ತಕ್ಷಣ ನೀವು ಕಾರ್ನ ಪಕ್ಕಕ್ಕೆ ಪಾರ್ಕಿಂಗ್ ಮಾಡೋದು ಒಳ್ಳೆಯದು. ನೀವು ಎತ್ತರವಾದ ಜಾಗದಲ್ಲಿದ್ದರೆ ಸೇಫಾದ ಜಾಗಕ್ಕೆ ಬರೋದು ಒಳ್ಳೆಯದು. ಅಂದರೆ ಅಟ್ಲೀಸ್ಟು ನಿಮಗೆ ಯಾರಾದರೂ ಹೆಲ್ಪ್ ಮಾಡುವಂತಹ ಕಡೆಗಳಿಗೆ ನೀವು ಬರೋದು ತುಂಬ ಒಳ್ಳೆಯದು. ಹಾಗೆ ಬೆಂಕಿ ನೀರು ಇರುವಂತಹ ಕಡೆಗಳಿಗೆ ನಿಮಗೆ ಈ ರೀತಿ ಆದಾಗ ನೀವು ಅಲ್ಲಿಂದ ಸೇಫಾದ ಜಾಗಕ್ಕೆ ಬರೋದು ಒಳ್ಳೆಯದು. ಹೀಗೆ ನೀವು ಅನೇಕ ಸಿಚುಯೇಷನಲ್ಲಿ ಇದ್ದಾಗ ನಿಮಗೆ ಹಾರ್ಟ್ ಅಟ್ಯಾಕು ಸಂಭವಿಸ್ಬೋದು. ಆವಾಗ ನೀವು ಬೇರೆಯವರು ನಮಗೆ ಸಹಾಯ ಮಾಡೋಕ್ಕೆ ಅನುಕೂಲ ಆಗುವಂತಹ ಜಾಗಗಳಿಗೆ ಆ ಸಮಯದಲ್ಲಿ ನೀವು ಬರೋದು ತುಂಬ ಒಳ್ಳೆಯದು. ಆ ಪರಿಸ್ಥಿತಿಗಳಿಗೆ ತಕ್ಕಂತೆ ನೀವು ಸೇಫ್ ಆದ ಜಾಗಕ್ಕೆ ಬನ್ನಿ. ತಕ್ಷಣ 108 ಅಥವಾ 112ಕ್ಕೆ ಕರೆ ಮಾಡಿ. ನಮ್ಮ ಗ್ರಹಚಾರಕ್ಕೆ ಈ ಟೈಮಲ್ಲೇ ನೆಟ್ವರ್ಕ್ ಸಿಗಲ್ಲ, ಮತ್ತು ನಮ್ಮ ಫೋನ್ ಬ್ಯಾಟ್ರಿ ಕೂಡ ಲೋ ಆಗಿರುತ್ತೆ. ಆವಾಗ ನಾವು ಏನು ಮಾಡಬೇಕಂದ್ರೆ ಜೋರಾಗಿ ಕೂಗಿ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ರೆ ಸಹಾಯಕ್ಕೆ ಬರ್ತಾರೆ. ಆ ಟೈಮಲ್ಲಿ ಏನಾದರೂ ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಪಕ್ಕಕ್ಕೆ ಕಾರ್ ನಿಲ್ಲಿಸಿ ಕಾರ್ದು ಡೋರ್ದು ಲಾಕ್ ಓಪನ್ ಮಾಡೋದು ಒಳ್ಳೇದು. ಯಾಕೆಂದರೆ ಯಾರಾದರೂ ಸಹಾಯಕ್ಕೆ ಬಂದಾಗ ಅವ್ರಿಗೆ ಕಾರ್ ಡೋರ್ ತೆಗಿಯೋಕ್ಕೆ ಅನುಕೂಲ ಆಗುತ್ತೆ. ಅಟ್ಲೀಸ್ಟು ಕಾರ್ ವಿಂಡೋದು ಗ್ಲಾಸ್ ಆದರೂ ಓಪನ್ ಮಾಡೋದು ಒಳ್ಳೆಯದು. ಇದಿಷ್ಟು ಮಾಡುವಾಗಲೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಫೋನ್ ಮಾಡಿ ಲೊಕೇಶನ್ ಶೇರ್ ಮಾಡೋದು ಬಹಳ ಒಳ್ಳೆಯದು. ಇದು ಆ ಟೈಮಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಟೈಮಲ್ಲಿ ಬೇರೆಯವ್ರ ಸಹಾಯ ಕೇಳೋಕ್ಕೆ ಏನೇನೆಲ್ಲ ಐಡಿಯಾ ಬರುತ್ತೆ ಅದನ್ನೆಲ್ಲ ಉಪಯೋಗಿಸಿ. ಅದು ಬಿಟ್ಟು ನಾನು ಸ್ವಲ್ಪ ನೀರು ಕುಡಿದ್ರೆ ಸರಿ ಹೋಗುತ್ತೆ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ.
ಯಾಕಂದ್ರೆ ಹೃದಯಾಘಾತ ಶುರುವಾದ ನಂತರ ಟೈಮ್ ಕಳೀತಾ ಕಳೀತಾ ಹೃದಯಕ್ಕೆ ರಕ್ತ ಸಂಚಾರ ಮಾಡುವಂತಹ ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಬ್ರೈನ್ಗೂ ಕೂಡ ರಕ್ತ ಸಂಚಾರ ಸರಿಯಾಗಿ ಆಗದೆ ಮನಸ್ಸು ಮಂಕಾಗೋದು, ಮತ್ತೆ ಈ ತೀರ್ಮಾನ ತಗೊಳಕ್ಕೆ ಶಕ್ತಿನೇ ಇರಲ್ಲ, ಮನಸ್ಸು ಮಂಪರು ಬಂದಂತೆ ಆಗುವಂಥದ್ದು. ಇದರಿಂದ ಸುಸ್ತಾಗೋದು, ಕುಸಿದು ಬೀಳುವಂತಹ ಪರಿಸ್ಥಿತಿನೂ ಕೂಡ ಬರ್ಬೋದು. ಇದರಿಂದ ಮೇಲೆ ಹೇಳಿದ ಎಲ್ಲಾ ಎಚ್ಚರಿಕೆಯ ಕ್ರಮಗಳನ್ನು ಅನುಸರಿಸೋದು ತುಂಬಾ ಒಳ್ಳೇದು. ಈಗೆಲ್ಲ ಹಾರ್ಟ್ ಅಟ್ಯಾಕ್ ನಿಂದ ಸಾಯೋರ್ ಪ್ರಮಾಣ 30% ಕಡಿಮೆ ಆಗಿದೆ. ಯಾಕೆಂದ್ರೆ ಅಡ್ವಾನ್ಸ್ ಟ್ರೀಟ್ಮೆಂಟ್ ಬರ್ತಾ ಇರೋದ್ರಿಂದ ಹೃದಯಾಘಾತದ ವ್ಯಕ್ತಿಗೆ ತಕ್ಷಣ ಟ್ರೀಟ್ಮೆಂಟ್ ಮಾಡಿ ಆ ವ್ಯಕ್ತಿಯನ್ನು ಬದುಕಿಸುವಂತಹ ಎಲ್ಲ ಅಡ್ವಾನ್ಸ್ ಟ್ರೀಟ್ಮೆಂಟ್ ಇವಾಗ ಬಂದಿದೆ. ಹಾಗಾಗಿ ನಾವು ಎಚ್ಚರಿಕೆ ಕ್ರಮಗಳನ್ನ ಅನುಸರಿಸಿ ನಮ್ಮ ಪ್ರಾಣಾಪಾಯದಿಂದ ಪಾರೋಗುವಂಥದ್ದು ಈ ಸಮಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದಿಷ್ಟನ್ನು ನೀವು ಮಾಡುವಾಗ ನೀವು ತುಂಬಾ ಧೈರ್ಯವಾಗಿರ್ಬೇಕು, ನಿಮ್ ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಇಟ್ಕೋಬೇಕು ಮತ್ತೆ ಶಾಂತವಾಗಿ ಇಟ್ಕೋಬೇಕು. ನನ್ಗೇನು ಆಗಲ್ಲ, ನಾನ್ ತುಂಬಾ ಆರಾಮಾಗಿದ್ದೀನಿ, ದೇವ್ರು ನನ್ ಜೊತೆ ಇದ್ದಾನೆ, ನನ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸು ನನ್ ಜೊತೆ ಇದ್ದಾರೆ ಅನ್ನೋ ಒಂದು ಭಾವನೆಯಲ್ಲಿ ನೀವ್ ಇರ್ಬೇಕಾಗುತ್ತೆ. ನೀವು ತುಂಬಾ ಗಾಬರಿ ಆಗಕ್ಕೆ ಈ ಸಮಯದಲ್ಲಿ ಹೋಗ್ಬಾರ್ದು. ಮನಸ್ಸಿಗೆ ಧೈರ್ಯ ಕೊಡುವಂತಹ ಆಲೋಚನೆಗಳನ್ನ ಮಾಡಿ. ಓ, ಇವತ್ ನನ್ ಕತೆ ಮುಗೀತು ಅನ್ನುವಂತ ಒಂದು ಕೆಟ್ಟ ಯೋಚನೆ ಮಾಡಬಾರ್ದು. ಮತ್ತೆ ಈ ಸಮಯದಲ್ಲಿ ಧೃತಿಗೆಡ್ಬಾರ್ದು. ಇದಿಷ್ಟು ಆದ್ಮೇಲೆ ಅಲ್ಲಿ ನಿಮ್ಗೆ ಯಾರಾದ್ರೂ ಸಹಾಯಕ್ಕೆ ಸಿಕ್ಕರೆ ಅಲ್ಲೇ ಹತ್ತಿರದ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಕ್ಕೆ ಅವರ ಹೆಲ್ಪ್ ಕೇಳಿ. ಯಾರಾದ್ರೂ ಈ ಟೈಮಲ್ಲಿ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಮತ್ತೆ ಅವ್ರಿಗೆ ನಿಮ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋರ್ಗೆ ಆ ಹಾಸ್ಪಿಟಲ್ ನಿಮ್ಗೆ ಗೊತ್ತಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಫೋನ್ ಮಾಡಿ ಆ ಹಾಸ್ಪಿಟಲ್ ಹತ್ರ ಬರೋದಿಕ್ ಹೇಳ್ಕೊಳ್ಳಿ. ತಕ್ಷಣಕ್ಕೆ ನಿಮ್ನ ಏನಾದ್ರೂ ಬೇರೆ ವೆಹಿಕಲ್ ಅಲ್ಲಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ಆದ್ರೆ ನೀವು ಆಂಬ್ಯುಲೆನ್ಸ್ ನವರಿಗೆ ಫೋನ್ ಮಾಡಿ ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತ ಅವ್ರಿಗೆ ವಿವರಿಸಿ. ಆಂಬ್ಯುಲೆನ್ಸ್ ಏನಾದ್ರೂ ಹತ್ರನೇ ಬರ್ತಾ ಇದ್ರೆ ನೀವು ಹೋಗ್ತಾ ಇರುವ ದಾರಿನಲ್ಲಿ ಒಂದು ಗುರುತಿನ ಪ್ಲೇಸ್ ನ ಅವ್ರಿಗೆ ಹೇಳಿ ಅಲ್ಲಿಗೆ ಬರೋಕ್ ಹೇಳ್ಕೊಳ್ಳಿ. ಸುಮ್ನೆ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ನೀವು ಹೋಗ್ತಾ ಇರೋ ವೆಹಿಕಲ್ ಅಲ್ಲೇ ಹಾಸ್ಪಿಟಲ್ಗೆ ಬೇಗ ಹೋಗ್ಬೋದು ಅಂತ ಆದ್ರೆ ನೀವು ಆಂಬ್ಯುಲೆನ್ಸ್ ನವ್ರನ್ನ ಬರೋದ್ ಬೇಡ ಅಂತ ಹೇಳಿ. ಯಾಕಂದ್ರೆ ಹೃದಯಾಘಾತ ಆದ 1 ಗಂಟೆ ಗೋಲ್ಡನ್ ಅವರ್ ಅಂತ ಏನ್ ಹೇಳ್ತೀವಿ, ಆ ಟೈಮ್ ಅಲ್ಲಿ ನಮ್ಗೆ ಎಲ್ಲಿ ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ ಅಲ್ಲಿ ನಾವು ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಒಳ್ಳೇದು. ಈ ಸಮಯದಲ್ಲಿ ನಾವು ಟೈಮ್ ವೇಸ್ಟ್ ನ ಮಾಡಕ್ಕೆ ಹೋಗ್ಬಾರ್ದು. ನಿಮ್ಗೇನಾದ್ರೂ ಈಗಾಗ್ಲೇ ಹೃದಯದ ಕಾಯಿಲೆ ಇದ್ದು ನೀವು ಟ್ರೀಟ್ಮೆಂಟ್ ತಗೊಳ್ತಾ ಇದ್ರೆ ನಿಮ್ ಡಾಕ್ಟರ್ ನಿಮ್ಗೆ ಎಮರ್ಜೆನ್ಸಿಗೆ ಎದೆನೋವು ಬಂದಾಗ ಇಂತಹ ಟ್ಯಾಬ್ಲೆಟ್ ತಗೊಳ್ಬೇಕು ಅಂತ ನಿಮ್ಗೆ ಹೇಳಿರ್ತಾರೆ. ಆಗ ನೀವು ಆ ಸಿಚುಯೇಷನ್ ಅಲ್ಲಿ ಆ ಟ್ಯಾಬ್ಲೆಟ್ ಏನಾದ್ರೂ ನಿಮ್ಮ ಹತ್ರ ಇದ್ರೆ ಅದನ್ನ ನೀವು ಅಗದು ನುಂಗಿ ಅದು ನಿಮ್ಗೆ ರಕ್ತ ಸೇರುತ್ತೆ. ಮತ್ತೆ ಹೃದಯದ ಕಾಯಿಲೆ ಇರೋರ್ಗೆ ಅವ್ರ ಮೆಡಿಕಲ್ ರೆಕಾರ್ಡ್ಸ್ ಜೊತೆ ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಅವ್ರ ಮೆಡಿಕಲ್ ರೆಕಾರ್ಡ್ಸ್ ಅಲ್ಲಿ ಒಂದು ಚೆಕ್ ಲಿಸ್ಟ್ ಇರುತ್ತೆ, ಪ್ರಿಂಟೆಡ್ ಚೆಕ್ ಲಿಸ್ಟ್. ಅದನ್ನ ನೀವು ಮೊದ್ಲೇ ಓದಿ ತಿಳ್ಕೊಂಡಿದ್ರೆ ಇಂತಹ ಸಿಚುಯೇಷನ್ ನೀವು ಸರಳವಾಗಿ ನಿಭಾಯಿಸಬಹುದು. ನಿಮ್ಗೆ ಎದೆ ನೋವು ಬಂದಾಗ ತಕ್ಷಣಕ್ಕೆ ನೀವಿರೋ ಜಾಗದಲ್ಲಿ ಯಾರು ಸಹಾಯಕ್ಕೆ ಸಿಗ್ಲಿಲ್ಲ ಅಂದ್ರೆ ಯಾರಾದ್ರೂ ಸಹಾಯಕ್ಕೆ ಬರೋವರ್ಗೆ ನೀವು ಕುಳಿತಿರೋ ಜಾಗದಲ್ಲಿ ಸ್ವಲ್ಪ ಏನಾದ್ರೂ ಒರಗುಕೊಳ್ಳಕ್ಕೆ ಜಾಗ ಇದ್ರೆ ನಿಮ್ ಬಟಕ್ ರೀಜನ್ನ ಸ್ವಲ್ಪ ಮುಂದೆ ಮಾಡಿ ಮೇಲ್ಭಾಗದ ಬೆನ್ನಿಂದ ಹೊರಗೆ ಕುಳಿತುಕೊಳ್ಳಿ. ಮಂಡಿ ಕೆಳಗೆ ಏನಾದ್ರೂ ದಪ್ಪವಾದ ವಸ್ತುನ ಇಟ್ಕೊಂಡು ಮಂಡಿನ ಮೇಲ್ ಮಾಡಿ ಕುಳಿತುಕೊಳ್ಳಿ. ಇದರಿಂದ ಹೃದಯಕ್ಕೆ ರಕ್ತ ಚಲನೆ ಚೆನ್ನಾಗಿ ಆಗುತ್ತೆ ಮತ್ತೆ ಹೃದಯದ ಪಂಪಿಂಗ್ಗೆ ಒತ್ತಡ ಬೀಳೋದಿಲ್ಲ. ಈ ಸಮಯದಲ್ಲಿ ನಿಮ್ಗೇನಾದ್ರೂ ತಲೆ ಸುತ್ತು ಬಂದ್ರೆ, ಮನಸ್ಸು ಮಂಕೋಗೋದಕ್ಕೆ ಶುರುವಾದ್ರೆ ದೂರದ ಯಾವ್ದಾದ್ರೂ ಒಂದು ದೊಡ್ಡದಾದ ವಸ್ತುನ ತದೇಕ ಚಿತ್ತದಿಂದ ನೋಡಿ. ಇದರಿಂದ ನಿಮ್ಗೆ ತಲೆ ಸುತ್ತು ತಕ್ಷಣ ಕಡಿಮೆ ಆಗುತ್ತೆ. ಮನೆಯಲ್ಲಿ ಒಬ್ರೇ ಇದ್ದಾಗ ಕಿಟಕಿ ಬಾಗ್ಲು ತೆಕ್ಕೊಳ್ಳಿ. ಇದು ತೆಕ್ಕೊಂಡು ಗಾಳಿ ಬರುವ ಕಡೆ ಕಾಲ್ನ ಮೇಲೆ ಎತ್ತಿಟ್ಕೊಂಡು ಮಲ್ಗಿ, ಮತ್ತೆ ಫ್ಯಾನ್ ಆನ್ ಮಾಡ್ಕೊಂಡು ಮಲ್ಗಿ. ಇದ್ರಿಂದ ಹೃದಯಕ್ಕೆ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುತ್ತೆ. ಜೋರಾಗಿ ಉಸಿರಾಡೋದು ಮತ್ತೆ ಏದುಸಿರು ಬಿಡೋದು ಮಾಡಬೇಡಿ. ಉಸಿರನ್ನ ನಿಧಾನವಾಗಿ ದೀರ್ಘವಾಗಿ ತಗೊಳ್ಳಿ. ಇದರಿಂದ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುತ್ತೆ. ಮತ್ತೆ ಎದೆ ನೋವು ಬಂದಾಗ ಗಾಬರಿ ಆಗಕ್ ಹೋಗ್ಬೇಡಿ, ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಮತ್ತೆ 1 2 3 4 ಅಂತ ಸಂಖ್ಯೆನ ನಿಧಾನವಾಗಿ ಎಣಿಸ್ಕೊಂಡು ಹೋಗಿ ನಿಮ್ಮ ನೆಚ್ಚಿನ ದೇವರ ಹೆಸರನ್ನ ಪಠಣೆ ಮಾಡಿ, ಮತ್ತೆ ಮಂತ್ರನ ಬಾಯಿ ಬಿಟ್ಟು ಹೇಳ್ಕೊಳ್ಳೋದು, ಹೀಗೆಲ್ಲ ಮಾಡ್ತಾ ಹೋಗಿ. ಎಲ್ಲ ಕಡೆ ಕಾಫ್ CPR ಮಾಡ್ಕೊಳ್ಳಿ ಅಂತ ವಿಡಿಯೋ ವೈರಲ್ ಆಗ್ತಾ ಇದೆ. ಕಾಫ್ CPR ಬೇರೆ, CPR ಬೇರೆ, ಎರಡನ್ನು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಿಮ್ಗೇನಾದ್ರೂ ಹಾಸ್ಪಿಟಲ್ ಅಲ್ಲಿ ಟೆಕ್ನಿಕ್ ನ ಹೇಳ್ಕೊಟ್ಟಿದ್ರೆ ಕರೆಕ್ಟ್ ವೇನಲ್ಲಿ ನಿಮ್ಗೆ ಗೊತ್ತಿದ್ರೆ ಮಾಡಿ, ಇಲ್ಲಾಂದ್ರೆ ಗೊತ್ತಿಲ್ಲದೆ ಮಾಡಿ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಗೊತ್ತಿಲ್ಲದೆ ಮಾಡಿದ್ರೆ ಇನ್ನು ಪರಿಸ್ಥಿತಿ ಕೆಟ್ಟದಾಗಬಹುದು. ಈ ಸಿಚುವೇಶನ್ ಅಲ್ಲಿ ನಿಮ್ಗೆ ಸಹಾಯ ಸಿಗೋವರ್ಗುನು ಕೂಡ ನೀವು ನಂಬರ್ ಕೌಂಟ್ ಮಾಡ್ತಿರ್ತೀರಾ, ಮತ್ತೆ ನೀವು ಮಂತ್ರನ ಚಾಂಟ್ ಮಾಡ್ತಿರ್ತೀರಲ್ಲ, ಆವಾಗ ನಿಮ್ ಕೈಯಿಂದ, ಈ ಕೈಯಿಂದ ನಿಮ್ ಗಡ್ಡದಿಂದ ಈ ಎದೆವರ್ಗುನು ಕೂಡ ಹಿಂಗ್ ನಿಧಾನವಾಗಿ ಸವರ್ತಾ ಬನ್ನಿ. ಇದರಿಂದ ನಿಮ್ ಬಾಡಿ ಕೂಡ ರಿಲ್ಯಾಕ್ಸ್ ಆಗುತ್ತೆ, ಮತ್ತೆ ಇದರಿಂದ ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಕೂಡ ಆಗುತ್ತೆ. ಆಮೇಲೆ ಹಾರ್ಟ್ ಅಟ್ಯಾಕ್ ಆದಾಗ ಯಾರು ಕೂಡ ಆಹಾರ ಸೇವಿಸಲ್ಲ. ನಿಮ್ ಅಕ್ಕಪಕ್ಕ ಇರೋರು ಏನಾದ್ರೂ ತಿನ್ನಿ ಅಂದ್ರೆ ತಿನ್ನಕ್ ಹೋಗ್ಬೇಡಿ. ಮತ್ತೆ ಜ್ಯೂಸ್ ಕುಡ್ಸೋಕ್ ಟ್ರೈ ಮಾಡಿದ್ರೆ ನೀರ್ ಕುಡೀರಿ ಅಂತಂದ್ರೆ ಜ್ಯೂಸು ಕುಡಿಬೇಡಿ, ಮತ್ತೆ ನೀರು ಕೂಡ ಈ ಟೈಮಲ್ಲಿ ಕುಡಿಯಕ್ ಹೋಗ್ಬೇಡಿ. ಹೃದಯಾಘಾತ ಆದಾಗ ನಮ್ ದೇಹದಲ್ಲಿ ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತಪ್ಪ ಅಂತಂದ್ರೆ, ಸಿವಿಯರ್ ಪೇನ್ ಇರುತ್ತೆ, ಎದೆ ಭಾಗ ಎಲ್ಲ ಭಾರವಾದಂತೆ, ಬಿಗಿ ಹಿಡಿದಂತೆ, ಮತ್ತೆ ಎದೆ ಉರಿ ಬರೋದು, ಎದೆ ಭಾಗದಲ್ಲಿ ತುಂಬಾ ನೋವಿರೋದು, ಮತ್ತೆ ಎದೆ ಭಾಗದಲ್ಲೆಲ್ಲ ತುಂಬಾ ಭಾರವಾದಂತಹ ಅನುಭವ ಆಗುವಂತದ್ದು, ಎದೆ ಭಾಗದಲ್ಲಿ ನಮ್ನೆಸ್ಸು ಮತ್ತೆ ಟಯರ್ಡ್ನೆಸ್ ಆಗುವಂಥದ್ದು, ಎದೆ ಉರಿ ಬರುವಂತದ್ದು, ಈ ನೋವುಗಳೆಲ್ಲ ಸ್ವಲ್ಪ ಹೊತ್ತಿರುತ್ತೆ, ಸ್ವಲ್ಪ ಹೊತ್ತು ಹೊರಟೋಗುತ್ತೆ, ಮತ್ತೆ ಬರುತ್ತೆ. ಹೀಗೆ ಈ ಕ್ರಿಯೆ ರಿಪೀಟೆಡ್ ಆಗಿ ನಡೀತಾನೆ ಇರುತ್ತೆ. ಮತ್ತೆ ತೋಳು, ಭುಜ, ಬೆನ್ನು, ಕತ್ತಿನ ಭಾಗ, ದವಡೆ, ಸ್ಟೊಮಕ್ ರೀಜನ್ ಇಲ್ಲೆಲ್ಲಾದ್ರೂ ನೋವು ಕಾಣಿಸ್ಕೊಳ್ಬಹುದು. ಉಸಿರಾಡೋಕೆ ಕಷ್ಟ ಆಗುವಂಥದ್ದು, ಉಸಿರು ನಿಂತು ಹೋದಂತಹ ಅನುಭವ ಆಗುವಂಥದ್ದು, ಮತ್ತೆ ಅತಿಯಾಗಿ ಬೆವರೋದು, ಬಟ್ಟೆ ಎಲ್ಲ ಒದ್ದೆ ಆಗೋಷ್ಟು ಬೆವರೋದು, ಹೊಟ್ಟೆ ತೊಳಸ್ದಂತೆ ಆಗೋದು, ಹೊಟ್ಟೆ ಭಾರವಾದಂತೆ ಆಗೋದು, ಮತ್ತೆ ಅನ್ನನಾಳದಲ್ಲಿ ಏನೋ ಸಿಕ್ಕಾಕೊಂಡಿದೆ ಅನ್ನೋ ರೀತಿ ಆಗೋದು, ವಾಂತಿ ಕೂಡ ಆಗಬಹುದು, ತಲೆ ಹಗುರವಾದಂತೆ ಮತ್ತೆ ತಲೆ ಸುತ್ತಿ ಬೀಳುವಂತೆ ಕೂಡ ಆಗುತ್ತೆ. ಮತ್ತೆ ವಿಪರೀತ ಸುಸ್ತು, ಕೈಕಾಲು ಸೋತು ಹೋದಂಗೆ ಆಗುತ್ತೆ. ಮತ್ತೆ ಈ ಲಕ್ಷಣಗಳೆಲ್ಲ ಕಾಣಿಸ್ಕೊಂಡಾಗ ಸಿವಿಯರ್ ಆಂಗ್ಸೈಟಿ ಡೆವಲಪ್ ಆಗುತ್ತೆ, ಮತ್ತೆ ಹೃದಯ ಬಡಿತ ಕೂಡ ಇರೆಗ್ಯುಲರ್ ಆಗಿ ಆಗುತ್ತೆ. ಈ ಮೇಲೆ ಹೇಳಿದ ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ಬೇಕು ಅಂತ ಏನಿಲ್ಲ. ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ, ಕೆಲವು ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ. ಆದ್ರೆ ಎಲ್ಲಾ ಲಕ್ಷಣಗಳನ್ನು ನೀವು ಚೆನ್ನಾಗಿ ತಿಳ್ಕೊಂಡಿದ್ರೆ ನಾವು ಹೃದಯಾಘಾತದಿಂದ ಪಾರಾಗಬಹುದು.
ಮತ್ತೆ ಕೆಲವ್ರಿಗೆ ಆ ಟೈಮಲ್ಲಿ ಯೂರಿನ್ ಮೋಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇದಿಷ್ಟು ಹೃದಯಾಘಾತ ಒಬ್ರೇ ಇದ್ದಾಗ ಆದ್ರೆ ಏನ್ ಮಾಡ್ಬೇಕು, ಯಾವ ರೀತಿ ಎಚ್ಚರಿಕೆ ಕ್ರಮಗಳನ್ನ ನಾವು ಅನುಸರಿಸ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಾವು ಒಬ್ರೇ ಇದ್ದಾಗ ಹೃದಯಾಘಾತ ಆದ್ರೆ ಟೈಮ್ ವೇಸ್ಟ್ ಮಾಡಬಾರ್ದು. ಆದಷ್ಟು ನಾವು ಟ್ರೀಟ್ಮೆಂಟ್ ತಗೊಳಕ್ಕೆ ಟ್ರೈ ಮಾಡ್ಬೇಕು. ಆ ಪರಿಸ್ಥಿತಿನ ನಾವು ತುಂಬಾ ಚೆನ್ನಾಗಿ ನಿಭಾಯಿಸ್ಬೇಕಾಗತ್ತೆ. ತುಂಬಾ ಹತ್ರ ಇರುವಂತಹ ಹಾಸ್ಪಿಟಲ್ ನ ನಾವು ತಲುಪಿ ಟ್ರೀಟ್ಮೆಂಟ್ ತಗೊಳ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಹೃದಯಾಘಾತದ 1 ಗಂಟೆ ನಾವು ಗೋಲ್ಡನ್ ಅವರ್ ಅಂತ ಕರಿತೀವಿ. ಆ ಅವರಲ್ಲಿ ನಾವು ಬದುಕುಳಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೆ ಹೃದಯಾಘಾತ ಆದ ತಕ್ಷಣ ನಾವು ಟ್ರೀಟ್ಮೆಂಟ್ ತಗೊಂಡು ನಮ್ ಪ್ರಾಣಾಪಾಯದಿಂದ ಪಾರಾಗೋದು ಈ ಸಂದರ್ಭದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಎಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಮತ್ತೆ ನಿಮ್ಮ ಮತ್ತೆ ನಿಮ್ಮ ಕುಟುಂಬದವರ ಆರೋಗ್ಯನ ಕಾಪಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇಂದ್ರಾಣಿ ನಾರಾಯಣ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.